ಅದರ ಒಂದೆರಡು ಇಕ್ಕಿದ್ರೆ ಅದಕ್ಕೆ ಎರಡು ತಂದೈತೆ. ಅಲ್ಲಿ ಏನು ಅಲ್ಲೇ ಒಡೆದೈತಲ್ಲ, ಅಲ್ಲಿಗೆ ಇಕ್ಕಿದ್ವಿ ಇವಾಗ. ಅದಕ್ಕೆ ಏಣಿ ತಂದೈತೆ ಅಣ್ಣಯ್ಯ. ಸೊ ನಮ್ಮ ಮೇಲ್ಛಾವಣಿ ಯಾವ ರೀತಿ ಇದೆ ಅಂತಂದು, ಮನೆ ಮೇಲ್ಛಾವಣಿ. ಆಗಿನ ಕಾಲದಲ್ಲೆಲ್ಲ ಹಿಡ್ದು ಡಬ್ಬೆಗೆ ಹಾಕೊಂಡು ಅದೇ ಬೆಳಕಿಗೆ ಉಪಯೋಗಿಸಾರಂತೆ. ನಾನು ಇವತ್ತೇ ಫಸ್ಟ್ ಟೈಮ್. ಅಷ್ಟು ಅರ್ಥ ಮಾಡ್ಕೊಳಾರ ಇದ್ರೆ ಅರ್ಥ ಮಾಡ್ಕೊಳ್ತಾರ ಅಷ್ಟೇ.
3:30ರಿಂದ 4 ಗಂಟೆ ಸಮಯದಲ್ಲಿ ಇದೈತೆ ಅಂತ ಹೇಳ್ಬೋದು.
ಇನ್ನೂ ಕುದುರೆ ಆಡಕತ್ತೈತೆ. ಈ ಮಳೆಯಲ್ಲಿ ಏನು ಮೇಯ್ತಾವ ಪಾಪ ಗೊತ್ತಿಲ್ಲ. ಯಾವ ಸೊಪ್ಪು ಸಿಕ್ ತೂತು ಮಾಡಿದ್ದೀನಿ. ಕದ್ರಿನಲ್ಲಿ ಬೆಂಕಿಗೆ ತಾಕಿಸಿ ತೂತು ಮಾಡಿದ್ದೀನಿ ಇದಕ್ಕೆ. ಆ ಟಬ್ಬಿನಿಂದ ಈ ಟಬ್ಬಿಗೆ ವರ್ಗಾವಣೆ ಮಾಡಿದ್ದಾಯಿತು ನೋಡಿ. ಸೊ ಇದಕ್ಕೆ ನೀರು ಹಾಕ್ತಾಯಿದ್ದೀನಿ. ಏನು ಇದರಲ್ಲೇನೋ ಅದೇನು ಮುರಿದೈತೆ ಆ ಕೊನೆಗಳನ್ನೆಲ್ಲ ಸಿಕ್ಸಿದ್ದೀನಿ ನೋಡಿ, ಹಾಕಿದ್ದೀನಿ. ನನಗೆ ಲಾಲಿಪಾಪ್ ಅಂತೆ, ನನಗೊಂದು ಕೊಡು, ಅನ್ಸನ ಕೊಡು, ನನಗೊಂದು ಲಾಲಿಪಾಪು.
ನಿನಗೆ.
ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡು ನಾನು ನಿಮ್ಮ ಪ್ರೀತಿಯ Bayalu sime hudugi. Welcome to new vlog. ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕಾಣುವ ಬೆಲ್ ಐಕನ್ನು ಕ್ಲಿಕ್ ಮಾಡೋದ್ರ ಮೂಲಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನೋಡುವ ಇವತ್ತೇನೇ ಕೆಲಸ. ಸ್ನೇಹಿತರೆ ನೋಡಿ, ನಮ್ಮ ಮೇಲ್ಛಾವಣಿ ಯಾವ ರೀತಿ ಇದೆ ಅಂತಂದು, ಮನೆ ಮೇಲ್ಛಾವಣಿ. ಸೀಟಿಗೂ ಇಲ್ಲಿಗೆ ಇಕ್ಕಿದ್ದು, ಎರಡು ತಂದಿದ್ರಲ್ಲ, ಫಸ್ಟ್ನೇ ಪೀಸ್ ಅಲ್ಲಿಗೆ ಅರ್ಧದಿಂದ ಆ ಕಡೆಗೆ ಇಕ್ಕಿದ್ವಿ, ಇನ್ನೊಂದು ಇಲ್ಲಿ ತೋರಿಸಿದ್ವಿ. ಯಾಕಂದರೆ ಇಲ್ಲೊಂದು ತೂತಿತ್ತು, ಅದಕ್ಕೇ ಈ ಒಳಕ್ಕೆ ತೋರಿಸಿದ್ವಿ. ಉಲ್ಟಾ ಇಕ್ಕನ ಅಂದ್ಕೊಂಡ್ವಿ, ಆಗಲಿಲ್ಲ. ಸೊ ನೋಡಿ ನೀರೆಲ್ಲ ಹೆಂಗೆ ನಿಂತ್ಕೊಂಡದ ಅಂತಂದು. ಸೀಟ್ ಬಗ್ಸಿದ ಮೇಲೆ ತಿರ್ಗಾ ತಾಟ್ಪಲ್ ಹಾಕೋ ಸಿಚುವೇಶನ್ ಬಂದೈತೆ. ನೀಟಾಗೆ ಇದು ಕರೆಕ್ಟಾಗೆ ಇದು ಮಾಡಿಲ್ಲ, ಕರೆಕ್ಟಾಗಿ ಹೈಟು ವೆಯ್ಟು ನೀಟಾಗಿ ಮಾಡಿದರೆ ಕರೆಕ್ಟಾಗಿ ಹೋಗವು, ಏನು ಮಾಡೋಕ್ಕಾಗಲ್ಲ. ಇನ್ನು ಬೇಸಿಗೆ ಟೈಮಲ್ಲೇ ಇದನ್ನೆಲ್ಲ ತೆಗೆದು ವರ್ಣ ಮಾಡ್ಬೇಕು, ಅಲ್ಲಿವರೆಗೂ ನಾವು ಮುಟ್ಟೋಕ್ಕಾಗಲ್ಲ ಇದನ್ನು. ಇಷ್ಟರ್ದಾಗೆ ನೀರು ರಿವರ್ಸ್ ಹೊಡಿತವೆ. ಹಾಗೂ ಅಷ್ಟರ್ದಾಗೆ ನೋಡಿ ಅದೇನು ಹೈಟು ಕಾಣ್ತೈತೋ ಅಲ್ಲೇ ರಿವರ್ಸ್ ಹೊಡಿತವೆ, ಏನು ಮಾಡೋಕ್ಕಾಗಲ್ಲ. ಎಲ್ಲ ಸೋರುತ್ತೆ ಮನೆ ಅಲ್ಲಿ. ಇಲ್ಲೇನು ಸಮಸ್ಯೆ ಆಗಲ್ಲ ನಡ ರೂಮಿಂದು. ಇಲ್ಲಿ ಒಂದು ಸ್ವಲ್ಪ ಇಲ್ಲಿ ಮೊನ್ನೆ ಇದಾಗಿರೋದಕ್ಕೆ ಇಲ್ಲೊಂದು ಸ್ವಲ್ಪ ಸೋರೈತೆ ಅಷ್ಟೇ, ಬಿಟ್ಟರೆ ಅಲ್ಲೊಂಚೂರು ತಿರ್ಗಾ ಅಲ್ಲಿ ದೇವ್ರ ಗುಡಿಂದು ಮೂಲೆ ಆ ಸೈಡು ನೋಡಿ. ನಮ್ಮ ಇಲ್ಲಿ ಗಿಡ ಹೂವು ಹಿಡ್ದೈತಂತೆ. ನಮ್ಮ ಅಣ್ಣ ಹಂಗಂದ್ರು, ಸೂಕ್ಷ್ಮೆಗೆ ಹೋಗ್ಬರೋಣ, ನಾನೇನು ತೂಕ ಇಲ್ಲ. ಕೆಂಜಿಗೆ ನೋಡಿ ಹೆಂಗದವೆ ಓಡಾಡ್ತದೆ, ಸರಿಯಾಗಿ ಕಚ್ಚಿದ್ರಂತೂ ಸರಿಯಾಗಿರ್ತದೆ. ಸೊ ಇವಾಗ ಹೋಗಿ ಅಣ್ಣ ಕೊಟ್ಟು ಬರುತ್ತೆ, ನಾನು ಹೋಗ್ತೀನಿ. ಏಣಿ ನಮ್ದಲ್ಲ. ಹೂವಿನ ಗಿಡ ಹೂವನೇ ಕಾಣ್ತಿಲ್ಲ ಎಲ್ಲೋ, ಬಿಡಿ ಹೋಗೋಣ ನಡಿಯಪ್ಪ. ಸ್ನೇಹಿತರೆ ಅಲ್ಲೊಂದು ಬಿಟ್ಟಿದೆ ಹೂವು, ಸಣ್ಣ ಸಣ್ಣವೆಲ್ಲ ಹೂವು, ತಿರ್ಗಾ ಕಾಯಿ ಬಿಟ್ಟೈತೆ, ಹೂವು ಐದವೆ, ಅಲ್ಲೊಂದಿದೆ ಅಲ್ಲಿ. ಸೊ ಹೋಗ್ತೀನಿ ನಾನು, ಸೂಕ್ಷ್ಮೆಗೆ ಓಡಾಡ್ಬೇಕಿಲ್ಲಂತೂ.
ಸೊ ಇಳ್ದು ಹೋಗ್ತೀನಿ. ನಮ್ಮ ಅಣ್ಣರು ಹೋದ್ರು, ನಾನು ಇಳ್ದು ಹೋಗ್ಬೇಕು ಇವಾಗ. ನೋಡಿ ಯಾವ ಸಿಚುವೇಶನ್. ಅದಕ್ಕೆ ಕರೆಕ್ಟಾಗಿ ಕಡ್ದಿಗೆ ಮಾಡಲಿಲ್ಲ ಅಂದರೆ ಇದು ಪ್ರಾಬ್ಲಮ್ ಆಗುತ್ತೆ. ಇಲ್ಲಿ ಈ ಥರ ಹೈಟ್ ಮಾಡಿದ್ದಾರೆ, ಅಲ್ಲೊಂದು ಸ್ವಲ್ಪ ತಗ್ಗು ಹೈಟ್ ಮಾಡಿ ತಗ್ಗು ಮಾಡಿದ್ದಾರೆ, ತಿರ್ಗಿ ಇಲ್ಲಿ ತಗ್ಗು ಮಾಡಿದ್ದಾರೆ. ಅದೇ ಪ್ರಾಬ್ಲಮ್ ಆಗಿರೋದು. ಇದು ಕರೆಕ್ಟಾಗೈತೆ, ಇದು ಕರೆಕ್ಟಾಗಿ ಸಮತೋಲನಕ್ಕೆ ಮಣ್ಣು ತೆಗ್ದಿದ್ದಾರೆ. ಅದೇ ಒಂದು ಸ್ವಲ್ಪ ಆ ಥರ ಮಾಡಿರೋದು. ಆ ಕಡೆ ಮನೆ ಲಾಸ್ಟ್ ದೇವ್ರ ಮನೆ ಏನಾಯ್ತೋ ಅದು ಆ ಥರ ಮಾಡಿದ್ದಾರೆ. ನಾನು ಇಳಿತೀನಿ ಇನ್ನೇನು. ನಮ್ಮ ಮುಂಚೆ ಗಿಡಗಳು ನೋಡಿ ಎಂಥ ಚಂದ ಕಾಣ್ತದೆ. ನನಗೆ ಈ ಪರಿಸರ ನೋಡಿದರೆ ಒಂಥರ ಖುಷಿ. ಈ ಮನೆ ಸುತ್ತಮುತ್ತ ಎಲ್ಲ ಗಿಡಗಳು, ತೆಂಗಿನ ಗಿಡ ನಮ್ಮದು. ಸೊ ಇಳ್ದೋಗ್ತೀನಿ ಸ್ನೇಹಿತರೆ. ಏಣಿ ಏನಕ್ಕೆ ತಂದೈತಂದರೆ ನೋಡಿ,
ಹ್ಞೂ, ಮತ್ತೆ ಅಡಕ್ಕೆ ತೂರ್ಸೋದು ರೆಡಿ ಮಾಡಿ.
ಸೊ ಸೀಟು ತಂದೈತೆ.
ಅಂದ್ರೆ ಇಲ್ಲಿ ಕುಂತಿದ್ ನಾನು ಬಂದೆ ಅಲ್ಲ.
ನಮ್ಮ ರೇವಣ್ಣ ಮಾಮಯ್ಯರು ಹೊಲ್ದಾಗ ಇವು ಹಳೆ ಸೀಟ ಅವು, ಅದ್ರ ಒಂದೆರಡು ಇಕ್ಕಿದ್ರೆ ಅದಕ್ಕೆ ಎರಡು ತಂದೈತೆ.
ಅಡಕ್ಕೆ ಹೋದ್ ನಾನು.
ಅಲ್ಲಿ ಏನು ಅಲ್ಲೇ ಒಡೆದೈತಲ್ಲ ಅಲ್ಲಿಗೆ ಇಕ್ತೀವಿ ಇವಾಗ. ಅದಕ್ಕೆ ಏಣಿ ತಂದೈತೆ ಅಣ್ಣಯ್ಯ. ಸೊ ನೋಡ್ಕೋಬೇಕು, ಹಂಗಿಸಿ ಹೋಗೋಕ್ಕಾಗಲ್ಲ.
ಏಯ್ ಚಾಪಲ ಸೀಟ್ ಆದ ನೋಡ್ದ.
ಸೊ
ಮ್ಯಾಲ ಕುಕ್ಬೇಕಂತ ಮ್ಯಾಗ.
ಹೆಂಗ್ ತಡ್ಕಕ್ ಬರುತ್ತೆ? ಮ್ಯಾಕ್ ಇಡ್ಬೇಕು ಕಡಿಕ್.
ಅದಕ್ಕೆ ಯೋಚನೆ ಮಾಡಬೇಕು ಇವಾಗ, ಯೋಚನೆ ಮಾಡಿ ತೆಗೀರಿ, ಸೈಡ್ ಆಗ್ರಿ, ಎಲ್ಲ ಸೈಡ್ ಆಗ್ರಿ.
ಇಲ್ಲೇ ಎತ್ತಿ, ಇಲ್ಲೇ ಎತ್ತಿ ಬರ್ರಿ. ಇಲ್ಲಿಗೆ ಹಾಕಿ ಗ್ವಾಡ್ಗೆ. ಅಲ್ಲಿ ಬೇಡ, ಗ್ವಾಡ್ಗೆ ಹಾಕಿಲ್ಲ. ಕೈ ಅರ್ಧ ಅದೇ ಗ್ವಾಡ್ಗೆ ಹಾಕಿಲ್ಲ.
ಸೊ ನಮ್ಮ ಅಣ್ಣ ಏಣಿ ತಂದು ಇಲ್ಲಿಗೆ ಹಾಕೊಳತ್ತೆ.
ಗ್ವಾಡ್ಗೆ ಹಾಕೊಂಡು ಇಟ್ಟಿಲ್ಲ.
ಮಳೆ ಬಂದಾಗೆ ಸ್ವಲ್ಪ ಪಜೀತಿ ಆಗುತ್ತೆ.
ಆ ಕಡೆ ತೂತೈತಿ ನೋಡ, ತಾರ್ಪಲ್ ಅಡಕ್ಕೆ ನೂಕಿಲ್ಲ ತೂತ್ನ. ಹಾಂ, ಉದ್ದನ್ ಸೀಟಿ ಇನ್ನು ಎತ್ತು ಮ್ಯಾಗ ಮ್ಯಾಲೆ ಹಾಕಿ ಕೊಡ್ತೀನಿ ಒಂದೊಂದು.
ತೂಕ ಇದೆ, ಒಂದು ಸ್ವಲ್ಪ ನೆಂದು ಬಿಟ್ಟೆ.
ಅಲ್ಲಿ ಅಲ್ಲಿ ಅರ್ಧಕ್ಕೆ ಹೋಗ್ಬೇಕಲ್ಲ.
ಮ್ಯಾಕ್ ಸೀದಾ ಒಂದು.
ನೀನು ಮ್ಯಾಕ್ ಹೋಗಿಲ್ಲ, ನಾವು ತೀರಾ ಅರ್ಧಪ್ಲಿಗೆ ಎತ್ತಾನೆ ಕಾಕಾಯಿ. ನಾವು ಇಲ್ಲಿ ಎತ್ಕೊಡ್ತೀವಿ ಪೂಜೆ ಮನ ನೋಡ್ಕೊ.
ಇದು ಏಣಿ ಬಿಗಿಲ್ಲ ಅದಕ್ಕೆ.
ಹ್ಞೂ, ಹುಷಾರಾಗ ನೀನು ಹೋಗಿ ಮ್ಯಾಕ್ ಹೋಗಿಲ್ಲ.
ಹುಷಾರು ಹುಷಾರು ಹುಷಾರು.
ಹ್ಞೂ, ಇದೆಲ್ಲ ಹೋಯ್ತು ಪಾಪ. ನಮ್ಮಂಗೆ ಅವರು ದೆಬ್ಬೆ ಹಾಕಿದ್ರು.
ಹಾಗೆ ಹಾಗೆ ಇಕ್ಕಿದ್ದೀನಿ,
ಎತ್ತ ಇಸ್ಕ ಇವಾಗ ಹಿಡ್ಕ ಹೊರ್ತಕ್ಕ.
ಸಿಗುತ್ತೆ.
ಹ್ಞೂ ಹ್ಞೂ, ಜೋಪಾನ ತಂದು ಹಿಡ್ಕ ಹಿಡ್ಕ ಹಿಡ್ಕ.
ಹುಷಾರಾಗಿ ಇಸ್ಕೋಣ. ನಮ್ಮ ಅಣ್ಣ ಇಸ್ಕೊಂತೈತೆ, ಚಿಗಪ್ಪರ್ ಕೊಡ್ತಿದ್ದಾರೆ.
ಹ್ಞೂ ಹ್ಞೂ, ಬಿಡು ಹಾಗೆ. ಈ ತೂತಾಯ್ತು ನೋಡಿ, ತಾರ್ಪಲ್ ತೂರ್ಸಾದ್ರೆ ತೂರ್ತಿಲ್ಲ ಗೋಯಿಲ್ ಏನ್ರಪ್ಪ. ಹ್ಞೂ, ಒಳಕ್ಕೆ ಸೂರು ಹೋಗ್ಬಿಟ್ರೆ ಸಾಕು.
ತಡೆ ಒಂದು ನಿಮಿಷ ಮಾತಾಡ್ಬೇಡ, ಅವನು ಕೊಡ್ತೈತೆ.
ಇಲ್ಲ
ಮಣಿಯಪ್ಪ ಬಾ, ಇದನ್ ತಾ ಇಲ್ಲಿ ಫಸ್ಟ್, ಇದನ್ ತಾ ಬಾರೋ ಪಾಪ, ಇಟ್ಕೊಂಡೈತೆ.
ಹೇಳ ಬಾರ ಹಿಡ್ಕೊಂಡು ಹಿಡ್ಕೊಳ ಬಾರಲೆ.
ಇಸ್ಕ ಬಾರಪ್ಪ ಫಸ್ಟ್.
ಫಸ್ಟ್ ಇಸ್ಕ. ತೂತೈತೆ, ಒಳಗೆ ನುಗ್ಬೇಕಲ್ಲ ನೋಡಾಗ. ಅಲ್ಲಿ ಹೊಡೆದೈತೆ, ಅಲ್ಲಿ ಒಳಗೆ ತಾರ್ಪಲ್ ಒಳಗೆ ನುಗ್ಬೇಕಲ್ಲ. ಅಕ್ಕ
ತಡಿಯ ತಡಿಯ ತಡಿ,
ಹ್ಞೂ, ಗಣಿ ನೀನು ಹೋಗಪ್ಪ, ಎತ್ತಿ ಎತ್ತೋಗಿಲ್ಲ.
ಹಂಗೆ ಮನಗ್ಸ್ಕ ಅಷ್ಟೆ.
ಮ್ಯಾಲೆ ಮ್ಯಾಲೆ ಒಂದು ಇದು ಮಾಡೋದು. ನೀನು ಎತ್ತೋದ್ರೆ ಸಿಗುತ್ತೆ ಈಗ. ಹೌದು.
ತಡಿ ತಡಿ. ಅಲ್ಲಿ ಒಳಕ್ಕೆ ನುಗ್ಬೇಕಂತ ತಾಡ್ಪರ್ ಒಳಕ್ಕೆ ಇನ್ನೊಂದು ತಂದಿದ್ರೆ ಇಲ್ಲಿಗೆ ಇಕ್ಬೋದಾಗಿತ್ತು. ಅವೆರಡು ಅಲ್ಲಿ ಸರಿ ಹೋಗ್ತಾವ ಕಣ್ರೆ.
ಅದೇ ಇನ್ನೊಂದು ತಂದು ಇಲ್ಲಿ.
ಯಾವ ನಿಕ್ಕಿರ ಇಲ್ಲದೆ ಸಮಸ್ಯೆ ಇಲ್ಲ.
ಅಲ್ಲದ ಸಮಸ್ಯೆ.
ಇಲ್ಲದೆ ಬಾರಿ ಎಲ್ಲ ಒಳಕ್ಕೆ ಬಿಟ್ಟಿದೆ ನೋಡು, ಅಲ್ಲಿ ಅದನ್ನ ಒಳಕ್ಕೆ ಆ ಮೂಲೆಗೂ.
ಆ ಗೋಲ್ ಕವರ್ ಆಗಿದೆ ತಂದಿರೋದು.
ಗಾಡಿ ಒಳಗೆ ಹೋದ್ವಾ ಹಂಗೆ. ಅವಲ್ಲ ಇಕ್ಬೇಕಾಯ್ತು ಹೇಳಿದ್ರೆ ಕೇಳಲಿಲ್ಲ.
ಇಲ್ಲಿಗೊಂದು ಸ್ವಲ್ಪ ಯಾವಾಗನೇ ಇಕ್ಬೇಕು, ಯಾವಾಗ ತಂದು ಇಕ್ಕಿದ್ರೆ ಸರಿ ಹೋಗುತ್ತೆ.
ತಂದು ಇಕ್ಕಿ ಸಾಕ. ಸಣ್ಣ ಪೀಸ್ ಐತಲ್ಲ ಅಂತ ತಂದು ಬಿಟ್ರೆ ಸಾಕು.
ನೋಡೋಣ ಮಾಳಿಗೆ ಮೇಲೆ ಯಾವ ರೀತಿ ಐತೆ ಅಂತಂದು. ಸ್ನೇಹಿತರೆ, ಇದೆ ಅಣ್ಣ ಏಣಿ ಕೊಟ್ಟು ಬರುತ್ತೆ. ಯಾಕೆ ಆಗಲಿ, ಯಾರೇ ವಸ್ತು ಕೊಡಲಿ, ಫಸ್ಟು ನಾವು ತಂದಮೇಲೆ ಕೊಟ್ಟು ಬರೋ ಅಷ್ಟು ಜವಾಬ್ದಾರಿ ಇರ್ಬೇಕು. ಯಾಕಂದರೆ ಒಂದು ವಸ್ತುನ ಕಳ್ಕೊಂಡಾಗ ಗೊತ್ತಾಗುತ್ತೆ ಅದ್ರ ಬೆಲೆ ಅಂತಂದು. ಹಾಗೆ ಇನ್ನೇನು ಮುದ್ದೆ ಮಾಡಬೇಕು. ಹಿಟ್ಟು ಇದೈತಮ್ಮ ನೋಡಿ, ಮುದ್ದೆ ಮಾಡ್ತೀನಿ. ಸ್ನೇಹಿತರೆ ನೋಡಿ, ಮಿಂಚುಳ ಇದು. ನಾನು ತುಂಬ ದಿನಗಳನ್ನೋದಕ್ಕಿಂತ ಇದೇ ಫಸ್ಟ್ ಸರಿ ನಾನು ನೋಡ್ತಿರೋದು, ಎಂದೂ ನೋಡಿಲ್ಲ. ಕೇಳಿದ್ದೆ ಅಷ್ಟೇ ಮಿಂಚುಳಿಂದು ಎಲ್ಲ. ಆಗಿನ ಕಾಲದಲ್ಲೆಲ್ಲ ಹಿಡ್ದು ಡಬ್ಬಕ್ಕೆ ಹಾಕೊಂಡು ಅದೇ ಬೆಳಕಿಗೆ ಉಪಯೋಗಿಸಾರಂತೆ. ನಾನು ಇವತ್ತೇ ಫಸ್ಟ್ ಟೈಮ್ ನೋಡ್ತಿರೋದು ನೋಡಿ. ಅದು ಉಲ್ಟ ಬಿದ್ದೈತೆ. ಕತ್ಲಲ್ಲಿ ಎಷ್ಟು ಚೆನ್ನಾಗಿ ಲೈಟ್ ಇದಾಗುತ್ತೆ ನೋಡೋಣ. ಸ್ನೇಹಿತರೆ, ಇದೆ ನೋಡಿ, ಹುಳ ಹುಳ ಎಷ್ಟು ಚೆನ್ನಾಗಿ ನೋಡಿ, ಅದು ಲೈಟ್ ಹೆಂಗೆ ಬೀಳುತ್ತೆ. ನೀವು ನೋಡಿದ್ದೀರಾ ಇಲ್ವೋ ಗೊತ್ತಿಲ್ಲ, ನಾನಂತೂ ಇದೆ ಫಸ್ಟ್ ಈ ಕಲರ್. ಅಣ್ಣ, ಇದ್ರಾಗೂ ನಾನಾ ಥರ ಕಲರ.
ಏನೋ ಗೊತ್ತಿಲ್ಲ ನನಗೆ.
ಇದು ಅರಿಶಿನ ಕಲರ್ ಒಂಥರ, ಅರಿಶಿನದು ಅಲ್ಲ ಬೆಳ್ಳಂದು ಅಲ್ಲ, ಆ ಥರ ಕಲರ್ ಇದು.
ಯಾವ ಇಕ್ಕಣ ಇದೆಯಲ್ಲ ವಾಲೆ.
ನೋಡಿ ಎಷ್ಟು ಚೆನ್ನಾಗಿ ಲೈಟ್ ಬಿಡುತ್ತೆ. ನಿಜ ನಾನು ನೋಡಿ ಶಾಕ್ ಆದೆ ಫಸ್ಟಿಗೆ, ಏನಪ್ಪ ಇದು ಅಂತ ಅಂದ್ಕೊಂಡೆ. ಯಾಕಂದರೆ ಇದುವರೆಗೂ ನಾನು ನೋಡಿರಲಿಲ್ಲ, ಅದಕ್ಕೋಸ್ಕರ. ಸ್ನೇಹಿತರೆ, ಇಷ್ಟು ದಿನ ಕರೆ ಮರಿ ನೋಡಿ ನೋಡಿ ಸಾಕಾಯ್ತು, ಇವತ್ತು ಬಿಳೆ ಮರಿ ಹುಟ್ಟೈತೆ. ಈಗ ಮುಂದೆ ಇನ್ನು ಫಸ್ಟ್ನೇ ಸೂಲ್ ಅನ್ಸುತ್ತೆ. ಫಸ್ಟ್ನೇ ಸೂಲ್ ನೋಡಿ ದನವ ಕೊಂಡ್ಕೊಂಡೈತೆ, ಆಲೆ ಹಾಲು ಉಣ್ಸೈತೆ ಅಮ್ಮಣ್ಣಿ. ಬೆಳಗಿನ ಜಾವ 3:30 5:30 ಹಂಗೆ ಈದದಾಳೆ ನೋಡಿ. ಬಿಂಜೆ
ಏಯ್ ಆನೆ 4 ಗಂಟೆ ಹಂಗೆ ಇರುತ್ತೆ.
3:30ರಿಂದ 4 ಗಂಟೆ ಸಮಯದಲ್ಲಿ ಇದೈತೆ ಅನ್ಬೇಕು. 3:30 5:30 ಅಂದ್ರೆ
3:30 ಇಲ್ಲ 5:30 ಅಂತ ಅಷ್ಟ ಅರ್ಥ ಮಾಡ್ಕೊಳಾರ ಇದ್ರೆ ಅರ್ಥ ಮಾಡ್ಕೊಂತಾರ ಅಷ್ಟೇ.
3:30ರಿಂದ 4 ಗಂಟೆ ಸಮಯದಲ್ಲಿ ಇದೈತೆ ಅಂತ ಹೇಳುದು.
ನಮ್ಮ ಅಣ್ಣ ಕರೆಕ್ಟಾಗಿ ಕರಪ್ಷನ್ ಮಾಡಿ ಕೊಡ್ತಾನೆ. ಸೊ ಪಾಪು ಮರಿ ನೋಡಿ.
ನೀನು ಅತ್ತಾಗ ಹೋಗಲಿ ಹೋಗ ಅಂತ ಒಬ್ಬ ಹುಡುಗರು ಹುಡುಗರ.
ಹೊಡಿಯಲ್ಲ ನಾಯಿ.
ಹೆಂಗೆ ಬರ್ತಾವೆ ನೋಡಿ. ನಮ್ಮ ಗಲ್ಡಿ ಯಾತನ ಕೊಡ್ತಾಳೆ ಕೊಟ್ಟಾಳೆ, ಯಾತ್ ಕೊಡೋಣ ನಾನು ಇಬ್ರಿಗೆ. ಇವ್ರಿಬ್ರಿಗಂತೂ ಜಗ್ಗು ಮುದ್ದೆ ತಿಂತವೆ. ಇದು ಅದು ಗಂಡುಗುರಿ ನಮ್ಮ ಗಲ್ಡಪ್ಪ. ಹೊಡಿ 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 ಹೊಡಿ.
ಹತ್ರ ಹೋಗ್ತಾ ನೋಡು.
ಒಂದ್ರಿದ್ದ ಹಾಂ ಹಾಂ ಇವಾಗ ಹೊಡಿ.
ಹೊಡಿ.
ಬಿಂಜಿ ನೋಡಿ ಸ್ನೇಹಿತರೆ, ಇನ್ನೇನು ಕುರಿನ ಎಬ್ಬಿಸಿದ್ವಿ. ಅಣ್ಣಾರು ಹೊಡ್ಕೊಂಡು ಹೋಗ್ತಾರೆ. ನಮ್ಮ ನಿಂಗಣ್ಣರು ಇನ್ನು ಊರಕ್ಕೆ ಹೋಗಿ ಊಟ ಮಾಡಿ ಬರ್ತೀನಿ ಅಂತ ಅಂದ. ನಮ್ಮ ಅಣ್ಣನೂ ನಿಂಗಣ್ಣನೂ ಜೊತೆಗೆ ಹೋಗ್ತಾರೆ. ಇನ್ನೇನು ನಮ್ಮ ಮೇಕೆ ಮರಿ ಎಲ್ಲ ಸೆಡೆ ಸೊಪ್ಪು ಅವೆಲ್ಲ ಮೇಯಕತ್ತವೆ ನೋಡಿ. ಇದು ಹೆಂಗೆ ಬರ್ಕೊಂಡೋಗ್ತವೆ. ನಮ್ಮ ಶಶಿ ಮುಂದೆಲ್ಲ ಇನ್ನೊಂದು ಮಣಿಕಿದು ಅನಿಸುತ್ತೆ. ಇವತ್ತು ಇದಿರೋ ಕುರಿ ಅದು. ಮಳೆ ಹನಿ ಸಣ್ಣ ಕುದ್ರ ಆಡಕತ್ತೈತೆ. ಈ ಮಳೆಯಲ್ಲಿ ಏನು ಮೇಯ್ತಾವ ಪಾಪ ಗೊತ್ತಿಲ್ಲ. ಯಾವ ಸೊಪ್ಪು ಸಿಕ್ಕುತ್ತ ಆ ಸೊಪ್ಪನ್ನೇ ತಿಂತವೆ. ಸ್ನೇಹಿತರೆ ನೋಡಿ, ಕುರಿಟ್ಟಿ ಎಲ್ಲ ಹೊಡೆದಾಕಿದೆ. ಮೂರ ಹತ್ರ, ಇಲ್ಲೊಂದು ಹತ್ರ, ಅಲ್ಲೊಂದು ಹತ್ರ, ಅಲ್ಲೊಂದು ಹತ್ರ ತುಂಬ ದುಂಡು ಮಾಡಿದ್ದೆ. ಸೊ ಇದು ಲಾಸ್ಟ್ನೇ ಟಬ್ಬು, ಇದನ್ನು ಹಾಕಿ ಬಂದರೆ ಮುಗೀತತೆ. ನೋಡಿ ಕೈಯೆಲ್ಲ ಹೆಂಗಾಗ್ಬಿಟ್ಟೈತೆ, ಫುಲ್ಲು ಎಲ್ಲ ಗೊಬ್ಬರ ಕೈಯೆಲ್ಲ ಎಲ್ಲ ತೇವಾಂಶ ಇತ್ತಲ್ಲ ಎಲ್ಲ ಅಂಟ್ಕೊಂಬಿಟ್ಟೈತೆ. ಈ ಕೈನೂ ಹಂಗೆ ಆಗೈತೆ ನೋಡಿ, ಇದೆಲ್ಲ ಇದಾಗೈತೆ. ಪರವಾಗಿಲ್ಲ, ಇದು ಹೋಗುತ್ತೆ. ಹಿಂಗಂದ್ರೂ ಹೋಗುತ್ತೆ, ತೊಳ್ಕೊಂಡ್ರೆ ಹೋಗುತ್ತೆ. ನಾವು ಕೈಯಲ್ಲಿ ಕಸ ತೆಗೆದ್ರೆ ಅದೇ ಕೈಯಲ್ಲಿ ಹಣದ ರೂಪದಲ್ಲಿ ನಾವು ರಸವಾಗಿ ಊಟ ಮಾಡ್ತೀವಿ. ದುಡ್ಕೊಂಡು ತಿನ್ಬೇಕಷ್ಟೇ, ಯಾರೇ ಆಗಲಿ ಕಷ್ಟಪಟ್ಟು ಶ್ರಮಪಟ್ಟು ತಿನ್ನಿ, ಅದ್ರದ್ದು ತೃಪ್ತಿ ಅನ್ನೋದು ಒಂದು ಇಡೀ ಆಗಲಿ ಅನ್ನ ತಿಂತೀವಲ್ಲ, ಎಷ್ಟು ತೃಪ್ತಿ ಇರುತ್ತೆ ಅಂತ ಸ್ವರ್ಗಕ್ಕಿಂತ ಮಿಗಿಲು ಅಂತಲೇ ಹೇಳ್ಬೋದು. ಮೋಸ ಮಾಡಿ ತಿನ್ನೋದ್ರಾಗ ಏನೂ ಸುಖ ಇಲ್ಲ. ಕಷ್ಟಪಡಬೇಕು, ಮುಷ್ಟಿ ಅನ್ನ ಉಣ್ಬೇಕು ಅನ್ನೋ ಥರ ಊಟ ಮಾಡಬೇಕಷ್ಟೆ. ಈ ಕೈ ಕಸ ಎಲ್ಲ ಇದೇ ಥರ ಇರ್ತವೆ, ಇದಕ್ಕಿಂತ ಭಾಳನೇ ಆಗಿರ್ತವೆ ಕೆಸರು ಕೆಸರಲ್ಲಿ. ನಮ್ಮ ನಾಗಪ್ರಭು ಅವರವೆಲ್ಲ ದೊಡ್ಡ ಹಟ್ಟಿ ಎಲ್ಲ ಅವ್ರದ್ದೆಲ್ಲ ಇದಕ್ಕಿನ್ನ ಶಾನೆ ಆಗಿರುತ್ತೆ ಕೈಯೆಲ್ಲ ಗಲೀಜು, ಏನು ಮಾಡೋಕ್ಕಾಗಲ್ಲ. ಹೊಡೆದೆ ನಾ ಇನ್ನೇನು ದನಗಳಿಗೆಲ್ಲ ಕಡಲೆ ಬೆಳೆಯೋಕ್ಕಿದ್ದೀನಿ, ನೀರು ಇಕ್ಕಬೇಕು. ಸ್ನೇಹಿತರೆ, ನಮ್ಮ ದನಗಳಿಗೆ ಉಸ್ಕು ತಂದು ಹಾಕಿದೆ ನೋಡಿ, ತಿನ್ನಕತ್ತದವೆಲ್ಲ. ಮತ್ತು ಕುರಿಮರಿಗೆ ನೀರು ಇಟ್ಟು ಆಲೆ ತೆಗ್ದೆ. ತಿರ್ಗ ಮೆಕ್ಕೆಜೋಳನೂ ಹಾಕಿದ್ದೀನಿ, ತಿರ್ಗ ಹುಲ್ಲೂ ಅದರಲ್ಲೇ ಕಟ್ಟಿದೆ ಸೆಡೆ ಸೊಪ್ಪಿನಲ್ಲಿ. ಮರಿಗಳೆಲ್ಲ ತಿಂತದವು ನೋಡಿ. ಸೆಡೆ ಸೊಪ್ಪು ಏನಿತ್ತು ಅದನ್ನು ಬಿಚ್ಚಿ ಕಟ್ಟಿದ್ನಲ್ಲ, ಪರವಾಗಿಲ್ಲ, ಅದನ್ನು ಸ್ವಲ್ಪ ಸೊಪ್ಪೆಲ್ಲ ನೀಟಾಗಿ ತಿಂದದವೆ. ಆ ಸಿಗರಿ ಸೊಪ್ಪನ್ನೇ ಮುಟ್ಟಂಗಿಲ್ಲ. ಇಲ್ಲೊಂದು ಸ್ವಲ್ಪ ನೀರು ಅಮ್ಮ ನೀಟಾಗಿ ಹಾಕೈತೆ. ಈ ಮಳ್ಳೆಲ್ಲ ಹತ್ಲಾಗಂದೈತೆ ನೋಡಿ, ಇಲ್ಲಿ ಗಂಟೆ ಇತ್ತು. ಸೊ ಇವಾಗ ಹಾಕೈತೆ.
ಈ ಥರ ಹಾಕಿದರೆ ಮರಳಿತ್ಲ ಅತ್ಲಾಗ ಹೋಗಲ್ಲ ಅಂತಂದು ಅಷ್ಟೆ. ತಿರ್ಗಾ ಧೂಳೆಲ್ಲ ಮರಿಗಳು ಎಲ್ಲ ನಿಗ್ತವೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಹೋಗಿ ಒಂದು ಸ್ವಲ್ಪ ಸ್ನಾನ ಮಾಡಬೇಕು. ಅಮ್ಮಗೆ ನೀರು ತೊಟ್ಕೊಟ್ಟು ಫಸ್ಟು ಅಮ್ಮ ಸ್ನಾನ ಮಾಡುತ್ತೆ, ಆಮೇಲೆ ನಾನು ಮಾಡಿ ಬಟ್ಟೆ ವಾಶ್ ಮಾಡಬೇಕು. ಸ್ನೇಹಿತರೆ ನೋಡಿ ನಮ್ಮ ವೈಟು, ಹ್ಞೂ ಕೊಡು ವೈಟು ಇಲ್ಲಿ ಬಂದು ಆಟ ಆಡ್ತದನ್ನ ನೋಡಿ, ಒಬ್ಬನೇ ಆಟ ಆಡ್ತದನ್ನ. ಅವ್ರ ತಾಯಿ ತಗೋದ್ಲ ಮರ ಐತಿ, ಅವಳು ಇರಳು ಎತ್ಲಾಗ ಹೋಗಿದ್ದಾಳೆ. ಅವಳು ಮಗನ ಬಿಟ್ಟು ಎಲ್ಲೂ ಹೋಗ್ತಿರ್ಲಿಲ್ಲ, ಇವತ್ತೇ ಇಲ್ಲ. ವೈಟು ಏನು ಮಾಡ್ತಾ ಇದೀಯೋ ವೈಟು? ಸ್ನೇಹಿತರೆ ನೋಡಿ ಇಲ್ಲಿ ತೂತು ಮಾಡಿದ್ದೀನಿ, ಕದ್ರಿನಲ್ಲಿ ಬೆಂಕಿಗೆ ತಾಕಿಸಿ ತೂತು ಮಾಡಿದ್ದೀನಿ. ಇದಕ್ಕೆ 3 ತೂತು ಮಾಡಿದ್ದೀನಿ ಅಷ್ಟೆ. ಇಲ್ಲೊಂದಿದೆ, ಇಲ್ಲೊಂದಿದೆ, ಇಲ್ಲೊಂದಿದೆ ಅಷ್ಟೆ. ಸೊ ಮಣ್ಣು ಇಲ್ಲೇ ಚೆನ್ನಾಗೈತೆ, ಅದಕ್ಕೆ ಇಲ್ಲೇ ತಗೊಂಡೋಗೋಣ ಅಂತ ಬಂದೆ. ಅಂತ ಚೆನ್ನಾಗೈತೆ ಇದು, ಯಾಕಂದರೆ ಎಲೆ ಎಲ್ಲ ಬಿದ್ದು ಮಿಕ್ಸ್ ಆಗೈತಲ್ಲ, ಚೆನ್ನಾಗಿದೆ. ಕರೆ ಮಣ್ಣು ತಿರ್ಗಿ ಇದು ಮಿಕ್ಸ್ ಆಗೈತೆ ಗೊಬ್ಬರದ್ದು. ಎಲೆ ಎಲ್ಲ ಉದುರಿ ಉದುರಿ ಎಲ್ಲ ಕೊಳ್ತು ಬಿಟ್ಟದವಲ್ಲ ಅದ್ರದ್ದು. ಎಷ್ಟು ಚೆನ್ನಾಗೈತೆ. ಈ ಥರ ಮಣ್ಣಾದರೆ ಗಿಡಗಳಿಗೆ ಚೆನ್ನಾಗಿ ಬರೋಕೆ. ಹಿಂಗಿರೋ ಇದ್ರೆ ಒಂದು ಸ್ವಲ್ಪ ಒಳಕೆ ಆಗುತ್ತೆ. ಅದಕ್ಕೆ ಇವಾಗ ಸ್ವಲ್ಪ ಶಾನೆನೇ ತಗೊಂಡೋಗ್ತೀನಿ. ಸಾಕು ಬನ್ನಿ ನೋಡುವ. ಹಾಕೊಂಡಿದ್ದೀನಿ ಸ್ನೇಹಿತರೆ, ಇದನ್ನೇ ಎಕ್ಸ್ಚೇಂಜ್ ಮಾಡಬೇಕಾಯ್ತು ನೋಡಿ. ಅದಕ್ಕೆ ಇವಾಗ ಇದನ್ನ ಎಬ್ಬಬೇಕು. ಇವೆಲ್ಲ ಒಂಚೂರು ಕಟ್ಟಾಗ್ಬಿಟ್ಟಾಯ್ತು ನೋಡಿ ಇಲ್ಲಿ. ಸೊ ಅದಕ್ಕೆ ಇದನ್ನು ಯಾವ ರೀತಿ ಎಬ್ಬಬೇಕು, ಇದು ಒಂದು ಸ್ವಲ್ಪ ಜಾಸ್ತಿ ಹೊಳ್ಕೊಂಡ್ಬಿಟ್ಟೈತೆ. ಸೂಕ್ಷ್ಮ ಇದು ಅತ್ಲಾಗ ಇತ್ಲಾಗ ಅಂದರೆ ಪಟ್ ಅಂದ್ಬಿಡುತ್ತೆ. ಸೂಕ್ಷ್ಮ ತಗೋಬೇಕು ನೋಡಿ. ಇವಾಗ ನೆಂದೈತೆ, ಪರವಾಗಿಲ್ಲ ಬರುತ್ತೆ, ಆಮೇಲೆ ಬರಲ್ಲ. ಮಳೆ ಬಂದೈತಲ್ಲ, ಅದಕ್ಕೆ ಸುತ್ತೂರ ಇವಾಗ ಎಬ್ಬುತ್ತೀನಿ ನೋಡಿ. ಇಲ್ಲಿ ಆತ ಪಟ್ಟಂತು. ಇಷ್ಟು ವೇಸ್ಟ್ ಆಗಿದೆ, ಅವನು ಬೇರೆ ಕಡೆಗೆ ಹಾಕಬೇಕು. ಇದನ್ನ ಹೆಂಗೆ ತೆಗೆಯೋದು, ಅದೇ ಒಂದು ಸ್ವಲ್ಪ ತೊಂದರೆ ಆಗ್ತಿರೋದು ಇವಾಗ.
ಎಲ್ಲೆಲ್ಲೋ ಇದಾಗ್ತದೆ. ಹಂಗೆ ಮೆಲ್ಲಗೆ ತಗೊಳ್ತೀನಿ, ಬರುತ್ತಾ? ಹಾಂ, ಬಂತು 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 ಬಂತು. ಹಾಂ, ಬಂತು ನೋಡಿ. ಎಷ್ಟು ಚಂದ ಇದೆ ಗಿಡ. ಇಷ್ಟು ಚೆನ್ನಾಗಿ ಬರುತ್ತೆ ಅಂದ್ಕೊಂಡಿರಲಿಲ್ಲ. ಬೇರು ನೋಡಿ, ಇವೆಲ್ಲ ಬೇರು ಹಾಕಿರೋ ಇವಾಗ. ಇವೆಲ್ಲ ಏನದಾವೆ ಇವು ಬೇರೆಲ್ಲ ನೋಡಿ, ಹೊಸ ಬೇರು ಹೊಯ್ಕೊಂಡಿರೋ. ನಾನು ಈ ಥರ ಚುಚ್ಚಿದ್ದೆ ಅಷ್ಟೇ. ಈ ಥರ ಎಷ್ಟು ನೀಟಾಗಿ ಬಂದದ. ಸೊ ಇವನ್ನ ಹಂಗೆ ಹಾಕ್ತೀನಿ. ಈ ಥರ ಬಂದು ಈ ಥರ ಸುಚ್ಚಿದ್ದೆ ಅಷ್ಟೇ. ಒಂಥರ ಈ ನಾವು ಮಲ್ಗುವನ ಸುರುಳಿ ರೌಂಡ್ ಶೇಪಲ್ಲಿ ಸುತ್ತಿಕ್ತೀವಲ್ಲ, ಅರ್ಧ ಒಳಕ್ಕೆ ಅರ್ಧ ಕೆಳ ಮೇಲಕ್ಕೆ, ಆ ಥರ ನಾನು ಇದು ಮಾಡಿದ್ದೆ. ಇವಾಗ ಅರ್ಧ ಮಣ್ಣು ತೆಗಿಬೇಕು, ಇವಾಗ ಮೇಲಕ್ಕೆ ಹಾಕ್ಬೇಕು. ಆಮೇಲೆ ಈ ಥರ ಎಲ್ಲ ಮಾಡ್ಕೋಬೇಕು. ನೀಟಾಗಿ ಮಾಡಿಕೊಂಡ್ರೆ ಚೆನ್ನಾಗಿ ಕರೆಕ್ಟಾಗಿ ಗಿಡಗಳು ಒಳಕ್ಕೆ ಹೋಗಿ ಕುತ್ಕೊಳ್ತದೆ. ಇಲ್ಲಾಂದರೆ ಬೇರು ಕಮ್ಮಿ ಮೇಲಕ್ಕೆ ಎದ್ದಾಳ್ತವೆ ನೋಡಿ. ಹೆಂಗೆ ಸದ್ಯಕ್ಕೆ ಬಂತು. ಇಲ್ಲಿ ಬರೋದಿಲ್ಲ ಅಂದ್ಕೊಂಡಿದ್ದೆ. ಇದಕ್ಕೆ ಡಬ್ಬಿ ಹುಡುಕಿ ಹುಡುಕಿ ಸಾಕಾಯಿತು. ಡಬ್ಬಿ ಸಿಗದಿದ್ದಕ್ಕೆ ನಾನು ಹಾಕ್ತಿರ್ಲಿಲ್ಲ. ಇವತ್ತು ಡಬ್ಬಿ ಸಿಕ್ಕೈತೆ. ಈ ಮಣ್ಣನ್ನು ಹಾಕ್ತೀನಿ ಸುತ್ತ. ಇವೆಲ್ಲ ಹೊಸ, ಇದು ಇವೆಲ್ಲ ಹೊಸವು ನೋಡಿ. ಇದು ಇನ್ನೂ ಬರ್ತೈತೆ, ಸಣ್ಣ ಎಲೆ. ಇದನ್ನು ಹೋಗ್ಬೇಕು. ಚಂದ ಇದೆ. ಇದೇನೋ ಹೋಗೈತೆ, ಬರಲ್ಲ ಅನ್ಸುತ್ತೆ. ಆದರೂ ಇದ್ರಾಗೆ ಸುಚ್ಚುತ್ತೀನಿ, ಏನನ್ನ ಹತ್ಕಾಣುತ್ತೆ ನೋಡುವ. ನನಗಂತೂ ಗೊತ್ತಿಲ್ಲ, ಯಾಕಂದರೆ ಬೇರ್ ಕಾಲಿಲ್ಲ, ಹತ್ಕಾಣಕ್ಕಿಲ್ಲ ಅನ್ಸುತ್ತೆ, ನೋಡು. ಸೆಟ್ ಆಯಿತು ಅಷ್ಟೇ ನೋಡಿ. ಮೇಲೆ ಇದ್ರ ಪಾಡಿಗೆ ಬೆಳಿಬೇಕಷ್ಟೆ. ಯಾರ ಸಪೋರ್ಟು ಇರಲ್ಲ ಇವಾಗ. ಅದ್ರಾಗ ಅದಾಗಿಡುತ್ತಿರೋದು ಪರವಾಗಿಲ್ಲ. ಇವಾಗ ಯಾರ ಸಪೋರ್ಟ್ ಇಲ್ದೇ ಬೆಳಿಬೇಕು. ಈ ಥರ ಮಣ್ಣಿದು ಮಾಡಿದರೆ ಸರಿಯಾಗಿ ಕುತ್ಕೊಳೋದು ನೀಟಾಗಿ.
ಅವನ್ನೆಲ್ಲ ಊರನ ಹಿಂಗೆ ಮಾಡೋಣ. ಇದರಲ್ಲೇ ಒಂದು ಹಾಕ್ತೀನಿ, ಒಂದೆರಡು ಭಾಳ ಇದಾವೆ ತಿರ್ಗ. ಇಲ್ಲಿಗೊಂದು ಹಾಕಿದ್ದೀನಿ ನೋಡುವ. ಇವೇನಿಲ್ಲ, ಇವಕ್ಕೆ ಸಪೋರ್ಟ್ ಆದರೆ ಚಂದ ಅಂತ. ಇವು ಚೆನ್ನಾಗೇ ಬಿಗಿಯಾಗಿರ್ತವೆ, ಇವು ಇಷ್ಟೊಂದು ಇದಿರಲ್ಲ, ಇವು ಅಷ್ಟೊಂದು ಬಿಗಿ ಇರಲ್ಲ, ಎಲ್ಲ ಅತ್ಲಾಗ ಇತ್ಲಾಗ ಬಿದ್ದುಬಿಡ್ತವೆ ಎಲೆಯಲ್ಲಿ. ಇದರಲ್ಲಿ ನಾಲ್ಕು ಹತ್ರ, ಇಲ್ಲೊಂದು ಹತ್ರ, ಇಲ್ಲೊಂದು ಹತ್ರ, ಅಲ್ಲೊಂದು ಹತ್ರ, ತಿರ್ಗ ಇಲ್ಲಿ ಆ ಕಡೆ ಒಂದು ಹತ್ರ ಇಕ್ಕಿದ್ದೀನಿ. ನೋಡೋಣ ಏನಾಗುತ್ತಾ. ಇವೇನು ಚಿಗುರ್ತಾವಿಲ್ಲ ಗೊತ್ತಾಗುತ್ತೆ.
ಹಾಕಿ ಹಂಗೆ ಬಟ್ಟೆ.
ಸ್ನೇಹಿತರೆ, ಆ ಟಬ್ಬಿನಿಂದ ಈ ಟಬ್ಬಿಗೆ ವರ್ಗಾವಣೆ ಮಾಡಿದ್ದಾಯಿತು ನೋಡಿ. ಸೊ ಇದಕ್ಕೆ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ರೆ ಒಂದು ಸ್ವಲ್ಪ ಪರವಾಗಿಲ್ಲ. ಮುಗೀತು ಇದ್ರ ಕೆಲಸ ಅಷ್ಟೆ. ಇಲ್ಲೆಲ್ಲ ನಿಕ್ತೀನಿ, ಇಲ್ಲೇ ಇರಲಿ. ಈ ತೂತ್ನಾಳ ಹಸಿ ಯಾಕೋ ನೀರೇ ಬರಂಗಿಲ್ಲ, ಇನ್ನು ಯಾವಾಗ ಬರ್ತವೋ ಗೊತ್ತಿಲ್ಲ. ಸೊ ಇದನ್ನು ಆ ಒಂದು ಕವರ್ ಐತೆ, ಆ ಕವರಲ್ಲಿ ಒಂದೇ ಇರೋದು, ಅದರಲ್ಲಿ ಹಾಕ್ತೀನಿ. ಕರೆಕ್ಟಾಗಿ ಇದು ಆಗುತ್ತೆ. ಇದರಲ್ಲಿ ಹಾಕಿದರೆ ಹೆಂಗೆ ಉಟ್ಕೊತ ಬರ್ತವೆ. ಸ್ನೇಹಿತರೆ, ಇನ್ನೇನು ಇದರಲ್ಲೇನು ಅದೇನು ಮುರಿದಿತ್ತು ಆ ಕೊನೆಗಳನ್ನೆಲ್ಲ ಸಿಕ್ಸಿದ್ದೀನಿ ನೋಡಿ, ಹಾಕಿದ್ದೀನಿ. ಸೊ ಇವು ಇಲ್ಲಿ ಟಮಟೆ ಗಿಡ ಚಿಗುರ್ತೈತೆ ನೋಡಿ ಇಲ್ಲಿ ಮಾತಿಕ್ಕೆ. ಇದು ಚೆನ್ನಾಗೈತೆ, ಹೂವು ಬಿಡ್ತೈತೆ ಅಲ್ಲೇ ಟಮಟೆ ಗಿಡ. ನಮ್ಮಮ್ಮ ಮೆಕ್ಕೆಜೋಳದಕ್ಕೆ ಏನೋ ಸೀಮೆ ಬಿದ್ದದವ ಅಂತಂದು ತೂರ್ತು.
ಕವರ್ ಕೊಡೋಗೆ ಜಾಮಜ್ಜಿಗೆ ಹಾಕಿರ್ತೀನಿ ಕೊಡು.
ಸೊ ಆ ಅಡಿಕೆ ಕಾಯಿನ ನಮ್ಮ ದ್ಯಾಮಜ್ಜಿ ಬೇಕು ಅಂತಂತಂತೆ, ಅದಕ್ಕೆ ಕೊಟ್ಟು ಬರುತ್ತೆ ಯಾವಾಗ ನಾವು ಹೋದಾಗ. ಸ್ನೇಹಿತರೆ, ಇಷ್ಟೊತ್ತಿಗೆ ನಮ್ಮ ಸೂರ್ಯ ಪ್ರತ್ಯಕ್ಷ ಆಗಿದೆ ನೋಡಿ. ಆಲೇ 2:15 ಆಗಿದೆ ಸುಮಾರು. ನಮ್ಮ ಬೇಬಿ ಅಮ್ಮ ಎಲ್ಲ ಬಂದು ಹಾಸ್ಕೊಂಡು ಮಕ್ಕೊಂಡ್ಬಿಟ್ಟಾರ ನೆಲದಲ್ಲಿ. ಅದು ನಮ್ಮ ವೈಟ್ ನೋಡಿ ಬರೀ ಕಿತಾಪತಿ ಅವ್ರ ಅಮ್ಮನ ಹತ್ರ ಜಗ, ಬರೇ ಸೀನಾಟ ಆಡೋದೆ ನೋಡಿ. ಅವರಮ್ಮ ಹೆಂಗೋ ಮಕ್ಕೊಂಡಿರ್ತಾಳೆ, ಅವನು ಸುಮ್ಮನೆ ಬಿಡಲ್ಲ. ವೈಟು ಬಾ. ನೋಡಿ ಹೆಂಗೆ ಮಾಡ್ತೈತೆ ಅದು. ನಿದ್ದೆ ಮಾಡೋಕ್ಕೆ ಬಿಡಲ್ಲ ಅವ್ರ ಅಮ್ಮನ, ಆ ಥರ ಹಿಂಸೆ ಮಾಡ್ತಾನೆ. ಅವಳು ಸಿಟ್ಟು ಬಂದು ಒಂದೊಂದು ಸರಿ ಕಡಿಯೋಕ್ಕೆ ಹೋಗ್ಬಿಡ್ತಾಳೆ. ನೋಡಿ ನೋಡಿ ನೋಡಿ. ಸ್ನೇಹಿತರೆ ನೋಡಿ, ನಮ್ಮ ಬೇಬಿಯಮ್ಮ ಏನು ನಿದ್ದೆ ಹೋಗಿದ್ದಾಳೆ, ಎಚ್ಚರಿಕೆನೇ ಇಲ್ಲ, ನಿದ್ದೆ ಹೋಗಿದ್ದಾಳೆ. ವೈಟ್ ಎತ್ತಗೋನೋ ಗೊತ್ತಿಲ್ಲ. ನೋಡಿ ಅಕ್ಕಿ ಅರಸ್ತೈತೆ ಯಾಕೋ. ಸ್ನೇಹಿತರೆ, ಇನ್ನೇನು ಸ್ನಾನ ಮಾಡೋದಾಯಿತು. ಅಮ್ಮನೂ ಸ್ನಾನ ಮಾಡ್ಕೊಂಡು ಊರಕ್ಕೆ ಒಂದು ಸ್ವಲ್ಪ ಕೆಲಸ ಇತ್ತಂತ ಹೋಯ್ತು. ಇನ್ನೇನು ನಮ್ಮ ಸಿದ್ದೋಗೋ ಆಟ ಆಡ್ತಿದ್ದಾನೆ. ಅಲ್ಲಿ ಕಟ್ಟೆ ಮೇಲೆ ಕುತ್ಕೊಂಡದಾನೆ ನೋಡಿ, ಅಲ್ಲಿ ಕುತ್ಕೊಂಡದಾನೆ. ನಮ್ಮ ಬ್ಲಾಕಿ ಅಮ್ಮ ಏನೋ ಮಲ್ಕೊಂಡು ಬಿಟ್ಟದಾಳೆ ಅಷ್ಟೆಲ್ಲ. ಯಪ್ಪ, ಮೋಡ ಪರವಾಗಿಲ್ಲ, ಮೋಡ ಇಲ್ಲ, ಬಿಸಿಲು ಇದೆ ಸ್ವಲ್ಪ. ಕಟ್ಟಿಗೆ ಒಂದು ಸ್ವಲ್ಪ ಹಾರ್ಕೊಂಬಿಟ್ರೆ ಅಲ್ಲಿರೋ ಅವ್ನು ಕಟ್ಟಿಗೆ ಹಾರ್ಕೋಬೇಕಷ್ಟೆ. ಕಟ್ಟಿಗೆ ಹಾರ್ಕೊಂಬಿಟ್ರೆ ಅವನು ಒಂದು ಸ್ವಲ್ಪ ಒಳಕ್ಕೆ ಇಟ್ಟಿರ್ಬೇಕು. ನಮ್ಮ ಸೂರಿ ನೋಡಿ, ನಮ್ಮ ಡೂಮು ಸೂರಿ ನೋಡ್ಕೊಂಬಿಟ್ಟಾರೆ. ಇವಾಗಿನ ಅವ್ರ ಅಜ್ಜಿ ಮಳ್ಳನ್ನ ಇತ್ತಾಗ ಹಾಕಿದ್ರೆ ಅವ್ನ ಅತ್ಲಾಗೆ ನಮ್ಮ ಮೇಕೆ ಮರಿಗಳು ಇನ್ನೇನು ಎಲ್ಲ ತಿಂತಾ ಇದ್ದಾವೆ, ತಿಂದದಾವೆ ಆಲ್ರೆಡಿ. ಇನ್ನೇನು ಆ ಸೊಪ್ಪನ್ನ ತಿಂದರೆ ತಿಂತ ಏನೋ. ಡೂಮು ಡೂಮು ನಮ್ಮ ಡೂಮು ಬಂತು. ನೋಡ್ಬೇಕು ಇವರ ಫ್ರೆಂಡ್ಶಿಪ್ನ, ಬೆಲೆ ಕಟ್ಟಕ್ಕಾಗಲ್ಲ ಇವರಿಬ್ಬರಿಗೆ. ಸ್ನೇಹಿತರೆ, ಇನ್ನೇನು ಈ ಕಟ್ಟಿಗೆ ನಿನ್ನೆ ಏನು ಮುರ್ದಿಕ್ಕಿದ್ನ ಅವನ್ನ ಒಳಕ್ಕೆ ಇಕ್ಕೊಂತೀನಿ. ಮತ್ತು ಆ ಟಬ್ಬಲ್ಲಿ ಕೆಂಪುದಾಗಿ ಕಾಣ್ತೈತಲ್ಲ, ಅವು ಕಾಯ್ದು ಕೊಬ್ಬರಿ, ಕೆಟ್ಟ ಕಾಯಿ, ತಿರ್ಗ ಕೊಬ್ಬರಿ ಎಲ್ಲ ಹಾಕೈತೆ, ಅದನ್ನು ಒಳಕ್ಕೆ ಇಕ್ತೀನಿ. ಇನ್ನೇನು ಅಲ್ಲೇ ಮೋಡ್ದಕ್ಕೆ ಹೋಗೈತೆ ಸೂರ್ಯ, ಇನ್ನೇನು ಸೂರ್ಯ ಕಾಯಲ್ಲ, ಬೆಳಕು ಬೀಳಲ್ಲ. ಸೊ ಅದಕ್ಕೋಸ್ಕರ. ಯಾಕೋ ಸ್ನೇಹಿತರೆ ನೋಡಿ, ನೋಡಿ ಚಾಕ್ಲೇಟ್.
ಅವು ಮನೆಗಿರ್ಲಿಲ್ಲ.
ನನಗೊಂದು ಲಾಲಿಪಾಪ್, ನನಗೊಂದು ಕೊಡ. ಇಲ್ಲ ಕಣಪ್ಪಿ, ಇದಿದ್ರೆ ಕೊಡ್ತೀನಿ.
ಸೀತೆ ಬೀಜದ ಸುರಿಬೇಡ. ಇಲ್ಲ ಹೋಗು.
ಆಮೇಲೆ ತಿನ್ನಂತೆ ನೀನೆ. ನನಗೆ ಲಾಲಿಪಾಪ್ ಅಂತೆ, ನನಗೊಂದು ಕೊಡು. ಅನ್ಸನ ಕೊಡು ನನಗೊಂದು ಲಾಲಿಪಾಪು. ಯಾವ್ದೋ ಒಂದು ಕೊಡು ಮತ್ತೆ. ನನಗೆ ಕೊಡಲ್ಲೇನು ಲಾಲಿಪಾಪ್? Thank you.
ಲಾಲಿಪಾಪ್ ತಿನ್ನೋಣ ಇಬ್ರು. ಸ್ನೇಹಿತರೆ, ಇನ್ನೇನು ಕುರಿ ಬಂದ್ವು. ಸೊ ಇನ್ನೇನು ಕೂಡ್ತೀವಿ. ಅದ್ರ ಮುಳ್ಳೈತೆ, ಅಣ್ಣ ನೋಡ್ತೈತೆ. ಮರಿ ಎಲ್ಲ ಅಂದರೆ ಕುಣ್ದಾಡೋ ಕುಣ್ತಾಡ್ತದವೆ, ಉಣ್ಕಣ ಉಣ್ಕಣ್ತವೆ. ಸೊ ಇವತ್ತಿನ ವಾತಾವರಣ ಹೀಗಿದೆ ನೋಡಿ. ಈ ಲಾಗ್ನ ಇಲ್ಲಿಗೆ ಏನು ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಟಾಟಾ, bye bye, see you.